ಸರ್, ಅದೇ ನಿಮ್ಮದು ಆರ್ಟಿಕಲ್ ನೋಡಿದೆ ನಿಮ್ಮದ್ರಲ್ಲಿ ಯಾವುದ್ರಲ್ಲಿ ಪೇಪರಲ್ಲಿ, ಅದೇ ಆನೆಗಳ ಸಾಕಾಣಿಕೆ ಇದು ಮಾರಾಟ.
ಹೌದೌದು, ಓಕೆ,
ಸೊ ಅದ್ರ ಇನ್ಫಾರ್ಮೇಷನ್ ತಗೊಳಕ್ಕೆ ಮಾತಾಡ್ಬೋದಾ ಸರ್ ಒಂದು ಫೈವ್ ಮಿನಿಟ್ಸು?
ತಗೊಳ್ಳಿ ಸರ್, ತೊಂದ್ರೆ ಇಲ್ಲ.
ಸರ್, ಅದೇ ಆರ್ಟಿಕಲ್ ಏನು ನಿಜನಾ ಸರ್, ಏನು ಕತೆ ಅಂತ?
ಹೌದು ಸರ್, ನಾನು ಹೇಳಿರೋದೇನಂದ್ರೆ ಬ- ಪದೇ ಪದೇ ನಮ್ಮ ಆನೆಗಳನ್ನ ಹಿಡಿತಿದ್ದಾರೆ, ಹಿಡ್ದು ಕ್ರಾಳ್ ತಂತಾರೆ, ಕುಮ್ಕಿ ಮಾಡ್ತಾರೆ, ಕುಮ್ಕಿ ಮಾಡ್ಬಿಟ್ಟು ಬೇರೆ ದೇ- ರಾಷ್ಟ್ರಕ್ಕೆ ಕೊಟ್ಬಿಡ್ತಾರೆ, ರಾಜ್ಯಗಳಿಗೆ.
ಓಕೆ ಓಕೆ, ಹೌದು, ಓಕೆ,
ರಾಜ್ಯಗಳಿಗೆ ಕೊಟ್ಟಾಗ ಆಗ್ತಾ ಇರೋದೇನೋ, ನಮ್ದು ಕುಮ್ಕಿಗಳಿಲ್ಲ ಒಂದು.
ಹಾಂ ಹಾಂ, ಹೌದು, ಕರೆಕ್ಟು.
ಅದೇ ರೀಸನ್ಗೆ ಕುಮ್ಕಿ ಒಂದ್ ಒಂದ್ಸತಿ ಐವತ್ತೇಳು ಆನೆ ಕೊಟ್ಟಿದ್ರು ಮೂರು ವರ್ಷದೊಳಗೆ, ಫಿಫ್ಟಿ ಸೆವೆನ್ ಆನೆಗಳು ಕೊಟ್ಟಿದ್ರು ಕುಮ್ಕಿಗಳು.
ಹಾಂ ಹೌದು ಸರ್, ಹೌದು ಹೌದು, ಅದೇ ನೋಡಿದೆ ಸರ್ ಪೇಪರ್. ಹೌದು ಸರ್, ಹೌದು ಸರ್,
ಕೊಟ್ಟಿದ್ಮೇಲೆ ಇವ್ರ ಹತ್ರ ಆನೆಗಳಿಲ್ಲ ಹಿಡಿಯಕ್ಕೆ ಕಾರ್ಯಾಚರಣೆಗೆ ಅಂದ್ಬಿಟ್ಟು Arjuna ನ್ನ Arjuna ರಿಟೈರ್ ಆಗಿ ಅದನ್ನ ಕರ್ಕೊಂಡು ಹೋಗಿ ಸಾಯಿಸ್ಬಿಟ್ರು.
ಹಾಂ ಹೌದು ಸರ್, ಹೌದು ಸರ್,
ಸೊ ನಾವ್ ಹೇಳ್ತಾ ಇರೋದು ತಿರ್ಗಾ ಇದೇ ತಕ್ಕ ಇದೇ ಕತೆ ಆಗತ್ತೆ. ಇದೇ ಆನೆಗಳನ್ನ ಕಳ್ಸ್ಬಿಟ್ಟು ನೀವು ಹೊಸ ಆನೆಗಳನ್ನ ಹಿಡಿತೀರಾ, ಕ್ರಾಲ್ ಟ್ರೈನಿಂಗ್ ಕೊಡ್ತೀರಾ, ಆಮೇಲೆ ಅದನ್ನ ಕಾರ್ಯಾಚರಣೆಗೆ ಹೋದ್ರೆ ಆ ಆನೆಗೂ ತೊಂದ್ರೆ ಇದು ಆಗ್ತಾ ಇದೆ.
ಹೌದು ಸರ್, ಹಾಂ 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 ಹಾಂ,
ಸೊ ನಾವ್ ಯಾಕೆ ಆಂಧ್ರಕ್ಕೆ ಕೊಡ್ಬೇಕು?
ಹೌದು ಸರ್, ಕರೆಕ್ಟು,
ಆಂಧ್ರ ಅವರು ತಮಿಳ್ನಾಡಿಂದ ತಗೊಳ್ಳಿ, ಕೇರಳ ಇಂದ ತಗೊಳ್ಳಿ, ನಮ್ಮ ಆನೆಗಳೇ ಬೇಕಾ?
ಹೌದು ಸರ್. ಏನು ಮೀಟಿಂಗ್ ಆಗಿದೆಯಾ ಸರ್ ಇದು?
ಆಗಿದೆ ಆಗಿದೆ,
ಅದೇ ಈಗ ಪ್ರತಿಭಟನೆ ಮಾಡಲಿಲ್ಲ ಅಂದರೆ ಇವ್ರು ಏನೋ ಮುಂದಾಗ್ಬಿಡ್ತಾರಲ್ವ ಸರ್?
ಮುಂದಾಗ್ತಾರಲ್ಲ. ನಾವು ನೀವು ನಿಲ್ತೀವಿ ಸರ್, ಅದೇ ಹೇಳಿದೀನಿ, ನಾಳೆ ಹುಡುಗರುಗೆಲ್ಲ ರೆಡಿ ಮಾಡ್ತಾ ಇದೀವಿ ಟೀಮ್ಸ್ಗೆ.
Okay sir, okay okay,
ಪ್ರತಿಭಟನೆ ಮಾಡ್ಲೇಬೇಕು. ಯಾಕೆ ನಮ್ಮ ಮನೆ ಯಾಕೆ ಕೊಡ್ಬೇಕು ಸರ್?
ಹೌದು ಸರ್, ಹೌದು ಸರ್, ಹೌದು ಸರ್. ಈಗ ನಾವು Arjuna ಕಳ್ಕೊಂಡು ದುಃಖದಲ್ಲಿದ್ದೀವಿ ಇನ್ನು ಅಂಥದ್ರಲ್ಲಿ ವೆಲ್ ಅಲ್ಲ ಸರ್, ಹೌದು ಅಲ್ಲ ಸರ್, ಕುಮ್ಕಿ ಇದೆ ಆದರೆ ವೆಲ್ ಟ್ರೈನ್ಡ್ ಇಲ್ವಲ್ಲ ಸರ್, ಅದೇ ಪ್ರಾಬ್ಲಮ್ ಆಗ್ತಿರೋದು.
ಹೌದು, ಆಮೇಲೆ Arjuna ದಿನ ರಿಪೋರ್ಟ್ ಕೊಟ್ಟಿಲ್ಲ ನೋಡಿ. ಹೌದು ಹೌದು
ಇನ್ನು ಅಭಿಮನ್ಯು ಟೂ ಇಯರ್ಸಲ್ಲಿ ರಿಟೈರ್ಡ್ ಆಗ್ತಾನೆ, ನೆಕ್ಸ್ಟ್ ಯಾವುದು ಅಂತ ಒಂದು ಪ್ರಶ್ನೆ ಅರೈಸ್ ಆಗುತ್ತೆ ಸರ್ ಈಗ.
ಹೌದು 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 ಹೌದು
ಅದೆಲ್ಲ ಗಮನಿಸ್ಬೇಕು ಸರ್. ನೀವು ಕರೆಕ್ಟಾಗಿ ಹೇಳಿದ್ದೀರಾ ಸರ್ ಇದು ಇನ್ಫಾರ್ಮೇಷನ್ ಎಲ್ಲ, ಆರ್ಟಿಕಲ್ ಅದೇ ಇವತ್ತು ನೋಡಿ, ನಾವು ಬೇರೆ ಕಡೆ ಕಳ್ಸ್ಕೊಡ್ತೀವಿ ಸರ್, ಅದು ಇದು ಮಾಡೋಣ ಸರ್.
ಹೌದು ಸರ್. ಹ್ಮ್ ಮಾಡಿ ಮಾಡೋಣ ಸರ್, ಒಟ್ಟಿಗೆ ಸೇರಿ ನಿಲ್ಸ್ಬೇಕು, ಇಲ್ದ್ರೆ ಕಷ್ಟ ಆಗತ್ತೆ.
ಹೌದು ಹೌದು ಸರ್, ಹೌದು ಸರ್, ನಮಗೂ ಬೇಜಾರಾಯಿತು. ಆಮೇಲೆ Bhima ಏನು ಸರ್, Bhima ನ ಹೋಗ್ತೀಯಾನ ಏನಾರು
ಸರಿ, ಈಗ ರೈತರಿಗೆ ತೊಂದರೆ ಆಗ್ತಿದೆ, ನಾವ್ ಹೇಳ್ತೀವಿ ಹಿಡೀರಿ ಆನೆ ಹಿಡೀರಿ, ಪರವಾಗಿಲ್ಲ.
ಏನಾದ್ರು ಗೊತ್ತಾಗಿದೆ ಸರ್ ಯಾವ ಆನೆಗಳು ಕಳಿಸ್ತೀರ ಅಂತ ಏನಾದ್ರು ಪ್ಲಾನಿಂಗು?
ಶ್ರೀರಂಗ, ಗಣೇಶ,
ಶ್ರೀರಂಗ, ಓಕೆ
ಮತ್ತೆ ಅಭಿಮನ್ಯು ಜೂನಿಯರು,
ಓಕೆ, ಅದು ಸಕ್ಕರೆಬೈಲಲ್ಲಿದೆ ಅಲ್ವಾ?
ಅದು ಇರ್ಲಿ ಇಲ್ಲ ಮತ್ ಮತ್ತಿಗೂಡು
ಮತ್ತಿಗೋಡಲ್ಲಿ, okay okay. Bhima
Abhimanyu junior, ಮತ್ತೆ ಇನ್ನೊಂದು ಯಾವ್ದೋ ಅವರು ಇದು ಕೇಳಿದ್ದಾರೆ, ಕರ್ನಾಟಕ Bhima ನ ಕೇಳಿದ್ದಾರೆ.
Bhima okay okay okay, ಅದಂತೂ ಭಾರಿ ಲಾಸ್ ಆಗುತ್ತೆ ಸರ್ ಅದು.
ಆ ಅದು ಬಿಡದೆ ಬಿಡಬಾರ್ದು. ಆಮೇಲೆ ಆ ಕಡೆ ದುಬಾರೆಯಿಂದ ನಾಲ್ಕು ಆನೆ ಕೇಳಿದ್ದಾರೆ.
ಹೌದು, okay okay okay
so ಅದು ಇವರು ಸರ್ಕಾರದಿಂದ ಕಳ್ಸಿದ್ದಾರೆ ಡಿ ಸಿ F ಗೆ, ಈ ಆನೆಗಳು ಕೊಡ್ಬೋದಾ ನೋಡಿ, ಯಾವ್ದಾವ್ದು ಕೊಡ್ಬೋದು, ಯಾವ್ದು ಇಟ್ಕೋಬಹುದು ಅಂದ್ಬಿಟ್ಟು.
okay ಓಕೆ okay okay sir, ಎಷ್ಟು ವರ್ಷ ಆಗಿತ್ತು ಸರ್ ಈಗ ಅದು ಕೊಡೋದು?
ನಾವ್ ಹೇಳೋದು ಅದ್ರ ಬಗ್ಗೆ ಯೋಚಿಸೋದು ಬೇಡ, ಆನೆ ಕೊಡ್ಲೇಬೇಡಿ.
Okay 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 ಸರ್ ಅದು ಫಿಫ್ಟಿ ಸಿಕ್ಸ್ ಅಂತ ಹೇಳಿದ್ರಲ್ಲ ಸರ್, ಅದು ಫಿಫ್ಟಿ ಸಿಕ್ಸ್ ಆನೆ ಕೊಟ್ಟಿದ್ರಲ್ಲ, ಅದು ಎಷ್ಟು ವರ್ಷ ಆಗಿತ್ತು, ಎಷ್ಟು ವರ್ಷದ ಬ್ಯಾಕ್ ಅದು?
ನಮ್ಮ ಆನೆಗಳು ನಮ್ಮ ಹತ್ರನೇ ಇರ್ಲಿ. ಆ ಫಿಫ್ಟಿ ಸೆವೆನ್ ಐವತ್ತೇಳು ಆನೆ.
ಹಾಂ, ಯಾವ ಇಯರಲ್ಲಿ?
ಅದು ಮೂರು ವರ್ಷದಲ್ಲಿ ಕೊಟ್ಟಿರೋದು ಸರ್.
ಓಕೆ ಓಕೆ, ಈಗ ಮತ್ತೀಗ ತೀರ್ಮಾನ ಮಾಡ್ತಿದ್ದಾರೆ.
ತಿರ್ಗಾ ಅದೇ ಅದೇ ಅವರು ಏನಾಯ್ತಂದ್ರೆ ಒಂದ್ ಮಾತು ಹೇಳ್ತೀನಿ ನೋಡಿ. ಈಗ ನಾವು Arjuna ಗಲಾಟೆ ಮಾಡಿದಾಗ ಯಾವ ಆನೆಗಳು ಇನ್ಮೇಲೆ ಕೊಡಬಾರ್ದು ಅಂದಿದ್ದೆ.
ಹಾಂ, ಹೌದು ಸರ್.
ಅದು ಸೆಷನ್ ಒಳಗೂ ಬಂತು, ಅಸೆಂಬ್ಲಿ ಒಳಗೂ ಡಿಸ್ಕಸ್ ಆಯ್ತು.
ಓಕೆ
ಬೆಳಗಾಂ ಅಸೆಂಬ್ಲಿ ಆಯ್ತಲ್ಲ ಸೆಷನ್,
ಓಕೆ ಓಕೆ ಗೊತ್ತಾಯ್ತು.
ಅವಾಗ ಆ ಮಾತು ಬಂತು. ನಾನೇ ಮಾಹಿತಿ ಕೊಟ್ಟಿದ್ದೆ ಅವ್ರಿಗೆ, ಮಿನಿಸ್ಟರ್ಗೆ, ಆಯ್ತಾ.
ಓಕೆ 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 ಹಾಂ ಹಾಂ
ಈಗೇನಾಯ್ತು, ಮೂರ್ ತಿಂಗಳ ಹಿಂದೆ ಇವ್ರು ಒಬ್ರು ಮೂರ್ತಿ, ಬಿ ಎನ್ ಮೂರ್ತಿ ಅಂದ್ಬಿಟ್ಟು C C F, chief conservator forest, ಅವರು ಡೆಪ್ಯುಟೇಷನ್ ಹೋಗಿ ಬಂದಿದ್ರು ಮಡಿಕೇರಿಗೆ.
okay ಓಕೆ
ಆ ಮನುಷ್ಯ ಏನ್ ಮಾಡ್ತಾರೆ, ನನಗ್ ಫೋನ್ ಮಾಡ್ತಾರೆ, ಈ ತರ ನಮಗ್ ಬೇಕು ಆನೆ, ನೀವ್ ಮಾತಾಡಿದ್ರೆ ಆಗತ್ತೆ, ನೀವೇ ಅಂತ ಅಡ್ಡ ಹಾಕಿರೋದು ಅಂದ್ಬಿಟ್ಟು.
ಓಕೆ ಓಕೆ ಓಕೆ
ನಾ ಹೇಳ್ದೆ, ನಾನೇನು, ನಾನು who am I to decide, ನೀವ್ ಮಿನಿಸ್ಟರ್ ಮೀಟ್ ಮಾಡ್ಕೊಳ್ಳಿ, ಮಿನಿಸ್ಟರ್ ಏನ್ ಹೇಳ್ತಾರ ನೋಡಿ, ಆಮೇಲೆ ನಾವ್ ನೋಡ್ಕೋತೀವಿ ಅಂತ ಹೇಳ್ದೆ.
correct sir. Okay sir.
So ಆ ತರ ಆಗಿರೋದು. ಅವ್ರು ಇಪ್ಪತ್ತೆರಡು ಆನೆ ಕೇಳಿದ್ರು, ಈಗ ಎಂಟು ಆನೆ ಕೇಳ್ತಾ ಇದ್ದಾರೆ.
ಓಕೆ ಓಕೆ, ಭಾರಿ ದೊಡ್ಡ ಡಿಮ್ಯಾಂಡ್ ಸರ್ ಇದು.
ಹಾ, ಇದು ಬಿಡ್ಬಾರ್ದು ಸರ್ ನಾವು.
Okay okay sir.
ಆಮೇಲೆ ಇನ್ನೇನನ್ ಆಗ್ತಿದೆ ಗೊತ್ತಾ, ಈ ಆನೆಗಳಿಗೂ ಮಹಾರಾಷ್ಟ್ರ ಕಳ್ಸ್ತಾರಲ್ಲ, ಮಹಾರಾಷ್ಟ್ರ ಅವ್ರು ಮಾರ್ಕೊಂಡ್ಬಿಟ್ಟು ತಿರ್ಗಾ ನಮ್ಮ ಆನೆಗಳು ತಗೊಂಡ್ರು.
ಓಕೆ ಸರ್, ಇದು ಮಹಾರಾಷ್ಟ್ರದ Bhima ಅಂತ ಒಂದು ಬಂದಿತ್ತಲ್ಲ.
ಅವರು ಅದಾನಿ ಇದಕ್ ಕಳ್ಸಿದ್ದಾರೆ, ಅಮ್ಮ ಅಂಬಾನಿ ಝೂಗೆ.
ಓಕೆ, ಗೊತ್ತಾಯ್ತು ಇದು. ಹ್ಞೂ ಹ್ಞೂ
ಹ್ಮ್, ಇದೆಲ್ಲ ಒಂಥರ ನೆಟ್ವರ್ಕ್.
ಓಕೆ ಓಕೆ, ಒಂಥರ ಪ್ರಾಜೆಕ್ಟಿಗೆ.
ಮಹಾರಾಷ್ಟ್ರ ಅವ್ರು ಅವ್ರು ಕೊಟ್ಬಿಟ್ಟು ನಮ್ಮನೆ ಅವ್ರು ತಗೋತಿದ್ದಾರೆ.
ಹಾಂ, ಓ, ಆ ಥರ ಇದು ಮಾಡ್ತಿದ್ದಾರೆ.
ಹೇಗಿದೆ ಅದು? ಯಾವಾಗ Arjuna ಟೈಮ್ ಒಳಗೆ ಕೊಟ್ಟಿದ್ದು, ಎರಡು ಆನೆ ಮೂರ್ ಆನೆ ಕೊಟ್ರು ಮಹಾರಾಷ್ಟ್ರಕ್ಕೆ.
ಓಕೆ ಓಕೆ, ಓ ಸರಿ ಸರಿ.
ಓ, ಅಲ್ಲಿ ನೀವು ಮಾಡಿ ಸರ್, ನೀವೆಲ್ಲ ನಿಂತ್ಕೊಂಡ್ರೇನೆ ಅದ್ ನಡೆಯ ತಡೆಯಕ್ ಆಗೋದು.
ಹೌದು ಸರ್, ಹೌದು ಹೌದು. ಅದೇ ಅದಕ್ಕೆ ಅದಕ್ಕೆ ಸರ್ ಆರ್ಟಿಕಲ್ ನೋಡಿ ಇಮಿಡಿಯೇಟ್.
ನಾವು ರೈತರ ಜೊತೆ ಇರ್ಬೇಕು ಸರ್, ಒಂದು ಅದು ಬಗ್ಗೆ ಟೂ ವೇಸ್ ಇಲ್ವೇ ಇಲ್ಲ.
ಹೌದು, ಕರೆಕ್ಟ್ ಸರ್, ಕರೆಕ್ಟ್ ಸರ್. ಇದೆಲ್ಲ ತುಂಬ ಲಾಸ್ ಸರ್ ಇದು.
ಹ್ಮ್.
ಓಕೆ ಸರ್, ಆಯಿತು, thank you for the information.